ಸ್ನೇಹಿತರೆ, ಈ ನಾಲ್ಕು ಕಂಬಗಳ ಮಧ್ಯದಲ್ಲಿರ್ತಕ್ಕಂಥದ್ದೇ ನವನರಸಿಂಹಗಳು ಇಲ್ಲಿ ಮೇಲಿರುವಂಥದ್ದು. ಈ ನವನರಸಿಂಹಗಳ ಕೆಳಗಡೆ ನಿಂತು ಸ್ವಾಮಿಯ ಕಡೆ ಮುಖ ಮಾಡಿ ನೀವು ಏನೇ ಕೇಳಲಿ, ಯೋಗ ಭೋಗ ವರದ, ನೀವು ಏನೇ ಕೇಳಿ ಅಷ್ಟೈಶ್ವರ್ಯಗಳನ್ನ ಸುಖ ಸಮೃದ್ಧಿಯನ್ನ ಕೊಡ್ತಕ್ಕಂಥ ಪುಣ್ಯಕ್ಷೇತ್ರ. ಈ ಈ ಸ್ಥಳದ ಮಹಿಮೆ ಆತು ಈ ಜಾಗದಲ್ಲಿ ನಿಂತು ಬೇಡುವಂಥದ್ದು.
ಇಲ್ಲೇನು ಈ ಜಾಗ ಇದೆ, ನವರತ್ನ ನರಸಿಂಹರ ಜಾಗ ಇದೆ. ಈ ಕೇಂದ್ರ ಸ್ಥಾನದಲ್ಲಿ ನಮ್ಮ ತಲೆಯ ನೇರಕ್ಕೆ ಲಕ್ಷ್ಮೀ ನರಸಿಂಹ, ಸುತ್ತ ಎಂಟು ನರಸಿಂಹರಿದ್ದಾರೆ, ಅವರು ಸೇರಿ ಒಂಬತ್ತು ನರಸಿಂಹ.
ಹಿಂಗೆ ಹಿಂಗೆ.
ಈ ಜಾಗದಲ್ಲಿ ನಿಂತು ನಾವು ಈ ವರದ ಯೋಗ ಭೋಗ ನರಸಿಂಹರನ್ನ ಏನ್ ಕೇಳ್ಕೊತೀವಿ ಆ ಕೆಲಸ ಆಗುತ್ತೆ. ಇದಕ್ಕೆ
ಇಲ್ಲಿ ವರದ ಅಂತ ಹೇಳಿದರೆ ನರಸಿಂಹರಿಗೆ ಬಲಗೈಲಿ ಶಂಖ. ನೀವು ಯಾವುದೇ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದರೂ ಬಲಗೈಲಿ ಚಕ್ರ ಇರುತ್ತೆ, ಸಂಹಾರ ಮಾಡುವಂಥದ್ದು. ಇಲ್ಲಿ ಮಾತ್ರ ವರವನ್ನು ಕೊಡ್ತಕ್ಕಂಥ ಒಂದು ಅಭಯ ಹಸ್ತ. ಅಂದರೆ ಏನೇ ಸಮಸ್ಯೆ ಇದ್ದವರು ಮನಸ್ಸಲ್ಲಿ ಹರಕೆ ಮಾಡಿಕೊಂಡು ಗರುಡಗಂಬ ಸೇರಿಸಿ ಪ್ರಾಕಾರ ಸುತ್ತ ನಲವತ್ತೆಂಟು ಪ್ರದಕ್ಷಿಣೆ ಅಂತ ಹೇಳಿದರೆ ಮಂಡಲ ಪ್ರದಕ್ಷಿಣೆ ಮಾಡಿದರೆ within five or six months ಅಥವಾ ಒಂದಷ್ಟೊಳಗೆ ಏನೇ ಸಮಸ್ಯೆ ಇದ್ದರೂ ಬಗೆಹರಿ. ಇಲ್ಲಿ ನವನರಸಿಂಹರಿದ್ದಾರೆ, ಒಂಬತ್ತು ನರಸಿಂಹರು ಕೆತ್ತನೆ ಮಾಡಿದ್ದಾರೆ. ಅದು ಕಡಪ ಜಿಲ್ಲೆ ಅಹೋಬಲದಲ್ಲಿದೆ. ಅಹೋಬಲಕ್ಕೆ ಯಾರ್ಯಾರು ಹೋಗೋಕ್ಕಾಗಲ್ಲ ಅವರೆಲ್ಲ ಬಂದು ಇಲ್ಲೇ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅದೊಂದು ವಿಶೇಷ.
ಸ್ನೇಹಿತರೆ, ಆಂಧ್ರದಲ್ಲಿರ್ತಕ್ಕಂಥ ಅಹೋಬಲಕ್ಕೆ ಯಾರು ಹೋಗಲ್ಲ. ಅಹೋಬಲ ಅಂತ ಹೇಳಿದ್ರೆ ಸುಮಾರು ಒಂಬತ್ತು ನರಸಿಂಹಗಳಿರ್ತಕ್ಕಂಥ ಒಂದು ದೇವಾಲಯ. ಬೆಟ್ಟ ಗುಡ್ಡಗಳು ಅದರೆಲ್ಲ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ನಿಮ್ಗೆ ಅಲ್ಲಿಗೆ ಹೋಗೋಕ್ಕಾಗಲ್ವಾ ಅಷ್ಟು ದೂರ? ನನ್ನ ಹಿಂದೆ ಇರ್ತಕ್ಕಂಥ ಶ್ರೀ ಲಕ್ಷ್ಮೀ ವರದ ಯೋಗ ಭೋಗ ನರಸಿಂಹಸ್ವಾಮಿ ದೇವಸ್ಥಾನ, ಶಾಂತಿಗ್ರಾಮ, ಹಾಸನ ಜಿಲ್ಲೆ. ಇಲ್ಲಿ ಒಂದು ಕೆತ್ತನೆ ಆಗಿದೆ. ಅಂದರೆ ನವನರಸಿಂಹರು ಒಂದೇ ಜಾಗದಲ್ಲಿರ್ತಕ್ಕಂಥ ಜಾಗ, ಕರ್ನಾಟಕದಲ್ಲಿ ಏಕೈಕ ಸ್ಥಳ ಅಂತ ಹೇಳಲಾಗತ್ತೆ. ಆ ನವನರಸಿಂಹಗಳು ಮೇಲ್ಗಡೆ ಇದೆ, ಅದರ ಕೆಳಗಡೆ ನಿಂತು ಏನೇ ಬೇಡಿದ್ರು ಕೂಡ ಇಲ್ಲಿ ಹೆಸರಲ್ಲಿರೋ ಹಾಗೆ ವರದ ಯೋಗ ಭೋಗ ಪ್ರತಿಯೊಂದನ್ನೂ ಕೊಡ್ತಕ್ಕಂಥ ನರಸಿಂಹಸ್ವಾಮಿ ದೇವರ ಸನ್ನಿಧಿಯಲ್ಲಿ ನಾನಿದ್ದೀನಿ. ಬನ್ನಿ, ದರ್ಶನ ಮಾಡಿಸ್ತೀನಿ. ಈ ಜಾಗದ ಇತಿಹಾಸ ತಿಳ್ಕೊಳ್ಳೋಣ, ಈ ದೇವರ ಏನು ಅನು ಅನುಗ್ರಹ ಏನಾಗತ್ತೆ ಭಕ್ತರಿಗೆ ಅದನ್ನು ತಿಳಿಸ್ತಾ ಹೋಗೋಣ. ಇದೆಲ್ಲ ಶುರು ಮಾಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತರೆ, ಹಾಗೆ ಈ ಕನ್ನಡಿಗನ ಪ್ರಯತ್ನಕ್ಕೆ ಕನ್ನಡಿಗರ ಆಶೀರ್ವಾದ ಸದಾ ಇರುತ್ತೆ. ಈ ಥರ ಗೊತ್ತಿಲ್ಲದೆ ಇರುವಂಥ ಜಾಗಗಳನ್ನು ತೋರಿಸುವಂಥ ಪ್ರಯತ್ನಕ್ಕೆ ನೀವು ನನಗೆ ಯಾವಾಗಲೂ ಜೊತೆ ಇರ್ತೀರಾ ಅಂತ ನಂಬ್ತಾ ಬನ್ನಿ, ನನ್ನ ಜೊತೆ ಜಾಯ್ನ್ ಆಗಿ.
ಈ ಒಂದು ಶಾಂತಿಗ್ರಾಮ ಹನ್ನೆರಡನೇ ಶತಮಾನದಿಂದನೂ ತುಂಬ ಪ್ರಸಿದ್ಧವಾದಂಥ ಹಳೆಯ ದೇವಸ್ಥಾನ, ಅತ್ಯಂತ ಪ್ರಾಚೀನ ದೇವಸ್ಥಾನ. ಯಾವಾಗ ಮಾರಸಿಂಹನ ಮಗಳಾದಂಥ ಶಾಂತಲನ ಹೊಯ್ಸಳರ ದೊರೆ ವಿಷ್ಣುವರ್ಧನ ಮದುವೆ ಆದ ನಂತರ ಅವಳು ರಾಮಾನುಜಾಚಾರ್ಯರ ಪ್ರಭಾವಕ್ಕೆ ಒಳಗಾಗಿ ವೈಷ್ಣವ ಧರ್ಮನ ಸ್ವೀಕಾರ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಿಂಹಾಸನಪುರ ಜನಮೇಜರ ಯಜ್ಞ ಮಾಡಿದ ಜಾಗ ಏನಿದೆ ಈಗಿನ ಸಿಂಹಾಸನಪುರ ಹಾಸನಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿಂದ ಶ್ರೀಮದ್ ಬೆಳಗೊಳ, ಶ್ರವಣ ಬೆಳಗೊಳ, ಧವಲತೀರ್ಥ ಅಂತ ಏನಿದೆ ದಕ್ಷಿಣ ಜೈನ ಕಾಶಿ, ಅಲ್ಲಿಗೆ ತೆರಳುವಾಗ ಅವಳು ಮೊದಲು ಜೈನ ಧರ್ಮ, ನಂತರ ವೈಷ್ಣವ ಧರ್ಮಕ್ಕೆ ರಾಮಾನುಜಾಚಾರ್ಯರ ಪ್ರಭಾವಕ್ಕೊಳಗೊಟ್ಟು ಆದ್ಲು. ಆದ ನಂತರ ಅಲ್ಲಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ಶಾಂತಿಗ್ರಾಮದಲ್ಲಿ ಬಸ್ತಿ ಇದೆ, ಆ ಜಾಗದಲ್ಲಿ ತಂಗಿ ಈ ದೇವಸ್ಥಾನವನ್ನು ಪುನರ್ನವೀಕರಣಗೊಳಿಸ್ತಾಳೆ. ಆ ಅದಕ್ಕಾಗಿ ಶಾಂತಲೆ ತಂಗಿದ್ರಿಂದ ಶಾಂತಿಗ್ರಾಮ ಅಂತಕ್ಕಂಥ ಹೆಸರು ಇಲ್ಲಿ ಬಂತು ಈ ಊರಿಗೆ.
ಶಾಂತಲೆಯಿಂದನೇ ಇದಕ್ಕೆ ಶಾಂತಿಗ್ರಾಮ ಅಂತ.
ಶಾಂತಲೆಯಿಂದನೇ ಶಾಂತಿಗ್ರಾಮ ಅಂತ ಬಂತು.
ಓಕೆ.
ಅಂಥ ಮಹಾನ್ ನಾಟ್ಯರಾಣಿ ಏನು ಶಾಂತಲೆ ಆ ತಂಗಿದ್ರಿಂದ ಶಾಂತಿಗ್ರಾಮ ಅಂತ ಹೇಳಿ ಈ ನವರ ನರಸಿಂಹರನ್ನ ದರ್ಶನ ಮಾಡೋದ್ರಿಂದ ಸಕಲ ಯೋಗ ಪ್ರಾಪ್ತಿಯಾಗುತ್ತೆ ಅಂತಕ್ಕಂಥದ್ದು ವಾಡಿಕೆ ಇದೆ. ಇದುವರೆಗೆ ಈ ಒಂದು ಸ್ಥಾನದಲ್ಲಿ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಈ ನವನರಸಿಂಹರು ಒಂದೇ ಕಡೆ ಇರ್ತಕ್ಕಂಥ ಏಕೈಕ ದೇವಸ್ಥಾನ ಶಾಂತಿಗ್ರಾಮದ ವರದ ಯೋಗ ಭೋಗ ನರಸಿಂಹ ದೇವ ಸ್ವಾಮಿ ದೇವಸ್ಥಾನ. ವರದ ಅಂದರೆ ವರ ಕೊಡ್ತಕ್ಕಂಥದ್ದು ಇಲ್ಲೇನೆ, ಭೋಗ ಅಂದರೆ ಸಾಂಸಾರಿಕ ಜೀವನದ ನೆಮ್ಮದಿ ಕೊಡ್ತಕ್ಕಂಥದ್ದು ಇಲ್ಲೇನೆ, ಯೋಗ ಅಂದರೆ ಐಶ್ವರ್ಯ ಯೋಗ, ಕಲ್ಯಾಣ ಯೋಗ ಎಲ್ಲವನ್ನು ಕೊಡ್ತಕ್ಕಂಥದ್ದು ಇಲ್ಲೇನೆ. ಈ ಜಾಗದಲ್ಲಿ ಇದುವರೆಗೆ ಇಲ್ಲೇನು ಈ ಜಾಗ ಇದೆ, ನವರ ನರಸಿಂಹರ ಜಾಗ ಇದೆ, ಈ ಕೇಂದ್ರ ಸ್ಥಾನದಲ್ಲಿ ನಮ್ಮ ತಲೆಯ ನೇರಕ್ಕೆ ಲಕ್ಷ್ಮೀ ನರಸಿಂಹ ಸುತ್ತ ಎಂಟು ನರಸಿಂಹರಿದ್ದಾರೆ, ಅವರು ಸೇರಿ ಒಂಬತ್ತು ನರಸಿಂಹ. ಈ ಜಾಗದಲ್ಲಿ ನಿಂತು ನಾವು ಈ ವರದ ಯೋಗ ಭೋಗ ನರಸಿಂಹರನ್ನ ಏನು ಕೇಳ್ಕೊತೀವಿ ಆ ಕೆಲಸ ಆಗುತ್ತೆ. ಇದಕ್ಕೆ ಲಕ್ಷಾಂತರ ಜನ ಭಕ್ತರು ಕೂಡ ಇದ್ದಾರೆ.
ಹ್ಞೂ ಹ್ಞೂ
ಈ ಒಂದು ದೇವಸ್ಥಾನ ಅತ್ಯಂತ ಪ್ರಾಚೀನವಾದಂಥ ದೇವಸ್ಥಾನ. ಏನು ಬ್ರಾಹ್ಮಿ, ಕೌಮಾರಿ, ವಾರಾಹಿ, ಚಾಮುಂಡಿ, ವೈಷ್ಣವಿ, ಇಂದ್ರಾಣಿ, ಮಹೇಶ್ವರಿ ಸಪ್ತಮಾತೃಕೆಯರ ನಾಡಾದಂಥ ಹಾಸನಾಂಬೆ ಮಡಿಲಿನಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಬೆಂಗಳೂರು ಹೆದ್ದಾರಿಯಲ್ಲಿ ಈ ಒಂದು ರಸ್ತೆ, ಈ ಒಂದು ದೇವಸ್ಥಾನ ಸಿಗುತ್ತೆ. ಈ ಒಂದು ಶಾಂತಿಗ್ರಾಮದಲ್ಲಿ ಜೈನ ಬಸ್ತಿಯನ್ನು ಕಾಣ್ತೀವಿ, ವೀರಭದ್ರನ ಸುಂದರವಾದಂಥ ದೇವಸ್ಥಾನವನ್ನು ಕಾಣ್ತೀವಿ. ಸಾವಿರದ ಇನ್ನೂರು ವರ್ಷ ಹಳೆಯದಾದಂಥ ಪ್ರಾಚೀನ ಇತಿಹಾಸವನ್ನು ಹೊಂದಿರತಕ್ಕಂಥ, ಕುಜದೋಷವನ್ನು ನಿವಾರಣೆ ಮಾಡ್ತಕ್ಕಂಥ ಅತ್ಯಂತ ಸುಂದರವಾದಂಥ ಸೌಮ್ಯಕೇಶವನನ್ನು ಹೊಂದಿರತಕ್ಕಂಥ ಸೌಮ್ಯಕೇಶವ ದೇವಸ್ಥಾನವನ್ನು ನೋಡ್ತೀವಿ, ಧರ್ಮೇಶ್ವರನ ದೇವಸ್ಥಾನವನ್ನು ನೋಡ್ತೀವಿ. ರಾಮಾನುಜಾಚಾರ್ಯರ ಪಾದಸ್ಪರ್ಶದಿಂದ ಪಾವನವಾದಂಥ ಈ ಒಂದು ಗ್ರಾಮಕ್ಕೆ ಎಲ್ಲರೂ ಕೂಡ ಭೇಟಿ ಕೊಟ್ಟರೆ ಅವರ ಮನೆಯಲ್ಲಿ ಐಶ್ವರ್ಯ ವೃದ್ಧಿ, ಐಶ್ವರ್ಯ ಲಕ್ಷ್ಮಿ ತಾಂಡವವಾಡ್ತಾರೆ ಅಂತಕ್ಕಂಥ ವಾಡಿಕೆ ನಮ್ಮಲ್ಲಿ ಇದೆ.
ಶಾಂತಿಗ್ರಾಮದಲ್ಲಿ ಇಷ್ಟು ದೇವಸ್ಥಾನಗಳಿದೆ. ಆಮೇಲೆ ಅಹೋಬಲ ಬಿಟ್ಟರೆ ಇಲ್ಲೇ ಒಂಬತ್ತು ನವನರಸಿಂಹಗಳನ್ನ ನಾವು ನೋಡೋಕೆ ಸಾಧ್ಯ ಆಗೋದು.
ಹೌದು ಹೌದು ಹೌದು.
ಹಾಗೆ ಗುರುಗಳೇ, ಇಲ್ಲಿ ಜನ ಯಾವತ್ತು ಜಾಸ್ತಿ ಇರ್ತಾರೆ, ಪೂಜೆ ಯಾವತ್ತಿರತ್ತೆ?
ಮಂಗಳವಾರ ಜಾಸ್ತಿ, ಮಂಗ್ ನರಸಿಂಹವಾರ ಬಂದ ಮಂಗಳವಾರ
ಸೊ ಹಂಗಾರೆ ನಾಳೆ ಬಂದಿದ್ರೆ ನಮಗೆ ತುಂಬ ಜನ ಸಿಕ್ಕಿರೋರು, ಪ್ರದಕ್ಷಿಣೆಯವರೇ ತುಂಬ ಜನ ಸಿಕ್ಕಿರೋರು ಬೆಳಗ್ಗೆ.
ತುಂಬ ಜನ ಸಿಕ್ಕ ಸಿಕ್ಕಿರೋರು. ಹಾಂ, ಐದು ಐದು ಗಂಟೆಯಿಂದನೇ ದರ್ಶನಕ್ಕೆ ಬರ್ತಾರೆ. ಹಾಂ,
ಅಂದರೆ ಈ ಪ್ರದಕ್ಷಿಣೆ ಮಾಡೋರು, ಹರಕೆ ಹೊತ್ತಿರೋರು ಪ್ರತಿಯೊಬ್ಬರು ಈ ನಲವತ್ತೆಂಟು ಪ್ರದಕ್ಷಿಣೆ ಮಾಡೇ ಮಾಡ್ತಾರೆ.
ಹೌದು ಹೌದು ಹೌದು.
ಅದಕ್ಕೇನು ಹೇಳ್ತೀರಾ ನಲವತ್ತೆಂಟು ಪ್ರದಕ್ಷಿಣೆಗೆ?
ಮಂಡಲ ಪ್ರದಕ್ಷಿಣೆ.
ಮಂಡಲ ಪ್ರದಕ್ಷಿಣೆ.
ಹಾಂ ಹೌದು.
ಹಾಂ ಹಾಂ. ಆಮೇಲೆ ಪೂಜೆ ಯಾವತ್ತು ಯಾವತ್ತಿರುತ್ತೆ ಗುರುಗಳೇ? ಯಾವ ಟೈಮಿಗೆ ಬಂದರೆ ಜನಕ್ಕೆ ಅನುಕೂಲ ಆಗತ್ತೆ?
ಅಲ್ಲಲ್ಲ, ಡೈಲಿ ಇರುತ್ತೆ ಪೂಜೆ.
ಹಾಂ
ಡೈಲಿ ಬೆಳಿಗ್ಗೆ ಹೊತ್ತು ಏಳು ಗಂಟೆಗೆ ಓಪನ್ ಮಾಡ್ತೀವಿ.
ಹಾಂ
ಬೇರೆ ದೇವಸ್ಥಾನ ಬೇರೆ ಪ ಮಂಗಳವಾರ ಮಾಡಿದ್ರೆ ಐದು ಗಂಟೆಗೆ ಓಪನ್ ಮಾಡ್ತೀವಿ ದೇವಸ್ಥಾನನ.
ಹಾಂ ಹಾಂ
ತುಂಬ ಜನ ಬರ್ತಾರೆ. ಬೇರೆ ದಿನದಲ್ಲೆಲ್ಲ ಮಧ್ಯಾಹ್ನ ಆಮೇಲೆ ಎಂಟು ಗಂಟೆ ಒಂಬತ್ತು ಗಂಟೆ ಮೇಲೆ ಬರ್ತಾರೆ. ಬಟ್ ಮಂಗಳವಾರ ನರಸಿಂಹವಾರದಿಂದ ತುಂಬ ಜನ ಬರ್ತಾರೆ.
ಹಾಂ ಹಾಂ
ಮತ್ತು ಸ್ವಾತಿ ನಕ್ಷತ್ರ ನರಸಿಂಹರು ಹುಟ್ಟಿರೋದು ತಿಂಗಳ ಸ್ವಾತಿ ನಕ್ಷತ್ರ ಮತ್ತು ಮಂಗಳವಾರ ತುಂಬ ಜನ ಬರ್ತಾರೆ.
ಹ್ಞೂ ಹ್ಞೂ. ಆಮೇಲೆ ರಾತ್ರಿ ಎಷ್ಟೊತ್ತಿಗೆ ಕ್ಲೋಸ್ ಆಗತ್ತೆ?
ಏಳು ಗಂಟೆ ಕ್ಲೋಸ್, ಐದು ಆರೂವರೆ ಆರೂವರೆ ಇಲ್ಲೆಲ್ಲ ಕ್ಲೋ.
ಏಳು ಗಂಟೆ. ಮಧ್ಯಾಹ್ನದಲ್ಲಿ ಏನಾದರೂ ಕ್ಲೋಸ್ ಇರತ್ತಾ?
ನಮ್ಮ ದೇವಸ್ಥಾನ ಬೆಳಿಗ್ಗೆ ಎಂಟರಿಂದ ಸಂಜೆ ಆರೂವರೆ ಒಳಗೆ ಯಾವ ಬಂದು ದರ್ಶನ ಮಾಡಿಸ್ತೀವಿ.
ಹ್ಞೂ ಹ್ಞೂ.
ಸಾಮಾನ್ಯ ಅಭಿಷೇಕ ಇದ್ದಾಗ ಅವ್ರು ಹನ್ನೆರಡುವರೆಗೆ ಓಪನ್ ಇರುತ್ತೆ. ಅಕಸ್ಮಾತ್ ಕ್ಲೋಸ್ ಮಾಡಿರ್ತೀವಿ ಅಥವಾ ಮನೆ ಹತ್ರ ಬಂದು ಹೋಗಿ ಅಥವಾ ಫೋನ್ ನಂಬರ್ ಇಟ್ಕೊಂಡು ಫೋನ್ ಮಾಡಿದ್ರು ಇಲ್ಲಿ ಬಂದು ದರ್ಶನ ಮಾಡಿಸ್ತೀವಿ.
ಈ ಹರಕೆ ಮಾಡ್ಕೊಳ್ಳೋರು ಬಂದಿಲ್ಲಿ ಹರಕೆ ಮಾಡ್ಕೊಂಡು ಹೋಗ್ಬೇಕಾ, ಇಲ್ಲ ಮನೆಯಲ್ಲೇ ಹರಕೆ ಮಾಡ್ಕೊಂಡು ಆ ಥರ ಬರೋದೇನೋ?
ಹಾಂ, ಇಲ್ಲ ಇಲ್ಲ, ಇಲ್ಲಿ ಬಂದು ಸ್ನಾನ ಮಾಡ್ಕೊಂಬಂದು ಉಪವಾಸದಲ್ಲಿ ಬಂದು ಇಲ್ಲೇ ಹರಕೆ ಮಾಡ್ಕೊಳ್ಳೋದು. ಗರ್ಗಂಬತ್ತ ದೇವ್ರ ಗರ್ಗಂಬದ ಮುಂದೆ ನಿಂತ್ಕೊಂಡು ದೇವರ ಬಲಭಾಗಕ್ಕೆ ನಿಂತ್ಕೊಂಡು ಅಲ್ಲಿ ಹರಕೆ ಮಾಡ್ಕೊಂಡು ಪ್ರದಕ್ಷಿಣೆ ಮಾಡೋದು.
ಹಾಂ ಹಾಂ ಓಕೆ, ಆಗಲಿ ಗುರುಗಳೇ, ಧನ್ಯವಾದಗಳು.
ಹಾಗೆ ನಲವತ್ತೆಂಟು ಪ್ರದಕ್ಷಿಣೆ ಮಾಡ್ಕೊಂಡು ಹೋಗೋದು. ಹ್ಞೂ
ನಿಮ್ಮ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ.
ಹಾಂ
ಯಾರಾದರೂ ನೋಡಿದವರು ತುಂಬ ಜನ ಬರ್ತಾರೆ.
ಸರಿ ಸರಿ
ತ ತಂದೆ ಎಲ್ಲರಿಗೂ ಒಳ್ಳೇದು ಮಾಡಲಿ ನಿಮ್ಮ ಮುಖಾಂತರ.
ಸರಿ ಸರಿ. ಆಮೇಲೆ ಇನ್ನೊಂದು ವಿಶೇಷ ಏನಾದ್ರು, ಗೋ ಗರ್ಭಗುಡಿ ಗೋಪುರದಲ್ಲಿ ಒಂದು ಬೊಂಬೆನೂ ಇಲ್ಲ.
ಹಾಂ
ಯಾಕೆ ಅಂತ ಅಂದರೆ ವಿಷ್ಣುವರ್ಧನ ರಾಣಿ ಆ ಟೈಮಲ್ಲಿ ಪೀರಿಯಡಲ್ಲಿ ಆಗಿರೋದು.
ಹಾಂ ಹಾಂ
ಅದಕ್ಕೋಸ್ಕರ ಜೈನರ ದೇವಸ್ಥಾನ ಟೈಪೇ ಇದೆ, ಒಂದು ಬೊಂಬೆನೂ ಇಲ್ಲ ಮೇಲ್ಗಡೆ. ಹಿಂದ್ಗಡೆ ಗರ್ಭಗುಡಿ ಮೇಲೆ ನೋಡಿ, ಹಿಂದ್ಗಡೆ ಅದೇ ಆ ಪೀರಿಯಡಲ್ಲಿ ಆದ್ದರಿಂದ ಅದಕ್ಕೆ ಬೊಂಬೆ ಇಲ್ಲ.
ಹಾಂ ಹಾಂ ಹೌದು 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 ಹೌದು, ನೋಡಿದೆ ನಾನು.
ಜೈನರು ಪೀರಿಯಡಲ್ಲಿ ಆಗಿದ್ದರಿಂದ ಜೈನರು temple ಟೈಪಲ್ಲೇ ಕಟ್ಟಿದ್ದಾರೆ.
ಆ ಥರನೇ ಇದೆ ಗೋಪುರ.
ಹೌದೌದು.
ಹೌದು.
ದೈವಬಲಂತು ದೇವ ಲಕ್ಷ್ಮೀಪತೆ ತೇಂದ್ರಿಗಾನ್ ಸ್ಮರಾಮಿ. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಿವರ್ಣಂ ಚತುರ್ಭುಜಂ ಸನ್ನೋದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಲಕ್ಷ್ಮೀನಾಥ ಸಮಾರಂಭ ವಿಘ್ನೋ ಮುನಿಮಧ್ಯಮಾಂ ಸ್ಮದಾಚಾರ್ಯ ಪರ್ಯಂತ ವಂದೇ ಗುರುಪರಂಪರಾಂ. ಆಗಮಾರ್ಥಂತು ದೇವಾನಾಂ ಗುಮರ್ಥಂತು ರಾಕ್ಷಸಾಂ ಕೃಪೆಗಂಟಾಂ ತತ ದೇವತಾಹಾನಲಾಂಛನಂ ದಿವ್ಯಾಕಾರಂ ಸರೋಜಾಕ್ಷಂ ಶಂಖಚಕ್ರಗದಾಧರಂ ಮುಖಂದಧ್ವಾನಿಲೆ ವಿಶ್ವಕ್ಸೇನುಪಾಸ್ಮಹೇ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೈವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಯಸ್ಸದ್ವಿರದ ವಕ್ತ್ರಾದ್ಯಃ ಪಾರಿಷ ಧನಕನಕ ವಸ್ತುವಾಹನ ಸಕಲಾಷ್ಟೈಶ್ವರ್ಯ ಸಿದ್ಧ್ಯರ್ಥಂ ಭಕ್ತಿಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಕಾಕದೃಷ್ಟಿ ಚೋರ ದೃಷ್ಟಿ ದುಷ್ಟಜನ ದೃಷ್ಟಿದೋಷ ನಿವಾರಣಾರ್ಥಂ ಅಗ್ನಿಭಯ ಜಲಭಯ ವಾಯುಭಯ ಚೋರಭಯ ಪಿಶಾಚಿ ಭಯ ಸರ್ಪಭಯ ಕರೋನ ಭಯ ಕ್ರೋಧ ಭಯ ನಿವಾರಣಾರ್ಥಂ ವ್ಯಾಪಾರ ವ್ಯವಹಾರ ಕೃಷಿ ಕ್ಷೇತ್ರೇಷು ಲಾಭ ಪ್ರಾಪ್ತ್ಯರ್ಥಂ ಶಿರೋಬಾಧ ಉದರಬಾಧ ಅಂಗಾಂಗಬಾಧ ನಿವಾರಣಾರ್ಥಂ ಶ್ರೀ ಲಕ್ಷ್ಮೀ ವರದ ಯೋಗ ಭೋಗಾನ್ಸ್ಮ ಸ್ವಾಮಿ ಸನ್ನಿಧೌ ಭಕ್ತ ಮಹಾಜನಾನಾಂ ಮಂಡಲ ಪ್ರದಕ್ಷಿಣ ಕರ್ಮ ಕರಿಷ್ಯಮಾಣಃ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ. ಶ್ರೀಲಕ್ಷ್ಮಿ ಅಂತ ಹೇಳಿದರೆ ತೊಡೆ ಪಕ್ಕದ ಬಲರಿಗೆ ಶ್ರೀದೇವಿ ಭೂದೇವಿ ನಿಂತ್ಯಾರೆ. ಅಲಂಕಾರದಲ್ಲಿ ಕಾಣಲ್ಲ, ಅಭಿಷೇಕ ಮಾಡ್ಬೇಕಾದ್ರೆ ಮಾತ್ರ ಕಾಣ್ತಾರೆ. ಆ ಶಂಖ ಚಕ್ರದ ಕೆಳಗಡೆ ನಿಂತ್ಯಾರೆ. ತೊಡೆ ಪಕ್ಕದ ಬಲರಿಗೆ ಶ್ರೀದೇವಿ ಭೂದೇವಿ ನಿಂತ್ಯಾರೆ. ಅದಕ್ಕೋಸ್ಕರ ಶ್ರೀಲಕ್ಷ್ಮಿ ಅಂತ ಹೇಳೋದು. ಈ ಲಕ್ಷ್ಮಿ ತೊಡೆ ಮೇಲೆ ಕೂತಿಲ್ಲ. ಇಲ್ಲಿ ವರದ ಅಂತ ಹೇಳಿದರೆ ನರಸಿಂಹರಿಗೆ ಬಲಗೈಲಿ ಶಂಖ. ನೀವು ಯಾವುದೇ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದರೂ ಬಲಗೈಲಿ ಚಕ್ರ ಇರುತ್ತೆ, ಸಂಹಾರ ಮಾಡುವಂಥದ್ದು. ಇಲ್ಲಿ ಮಾತ್ರ ವರವನ್ನು ಕೊಡ್ತಕ್ಕಂಥ ಒಂದು ಅಭಯ ಹಸ್ತ. ಅಂದರೆ ಏನೇ ಸಮಸ್ಯೆ ಇದ್ದವರು ಒಂದ್ಸಲ ಹರಕೆ ಮಾಡಿಕೊಂಡು ಗರುಡಗಂಬ ಸೇರಿಸಿ ಪ್ರಾಕಾರ ಸುತ್ತ ನಲವತ್ತೆಂಟು ಪ್ರದಕ್ಷಿಣೆ ಅಂತ ಹೇಳಿದರೆ ಮಂಡಲ ಪ್ರದಕ್ಷಿಣೆ ಮಾಡಿದರೆ within five or six months ಅಥವಾ ಒಂದಷ್ಟೊಳಗೆ ಏನೇ ಸಮಸ್ಯೆ ಇದ್ದರೂ ಬಗೆಹರಿಯುತ್ತೆ. ಆ ವರವನ್ನು ಕೊಡ್ತಕ್ಕಂಥ ಒಂದು ಅಭಯಹಸ್ತ ಬಲಗೈಲಿ ಶಂಕರ, ಅದಕ್ಕೋಸ್ಕರ ವರದ. ಹರಕೆ ಮಾಡ್ಕೊಂಡವರು ಹೊಟ್ಟೆಗೆ ಕಾಫಿ ತಿಂಡಿ ಆಗಲಿ ಏನೋ ತಿನ್ಕೊಂಡ್ಬರ್ಬಾರ್ದು, ಉಪವಾಸದಲ್ಲಿ ಬರಬೇಕು. ನರಸಿಂಹರಿಗೆ ತುಂಬ ಶ್ರೇಷ್ಠವಾರ ಮಂಗಳವಾರ ಪ್ಲಸ್ ಸ್ವಾತಿ ನಕ್ಷತ್ರ ತಿಂಗಳಲ್ಲಿ. ಮತ್ತು ನೀವು ಬರ್ತಕ್ಕಂಥ ಟ್ಯಾಕ್ಸಿ ಮಾಡ್ಕೊಂಬರೋದು, ಬಸ್ಸಲ್ಲಿ ಬರೋದು ಇದಾದ್ರೆ ಮೈಲಿಗೆ ಆಗುತ್ತೆ. ಪಕ್ಕದಲ್ಲಿ ಕೆರೆ ಇದೆ, ಮಿಂದು ಬರಬೇಕು. ಇಲ್ಲ ನಮ್ಗೆ ಇಲ್ಲೇನು ವ್ಯವಸ್ಥೆ ಇಲ್ಲ ಅಂತ ಒಂದಿನ ಮುಂಚಿತವಾಗಿ ಫೋನ್ ಮಾಡಿದರೆ ತಿಂಗಳು ಕಮ್ಮಿ ಅಂದರೂ ಇಪ್ಪತ್ತೈದು ದಿವಸ ಅಭಿಷೇಕ ಇರುತ್ತೆ. ಅಂದರೆ ಹರಕೆ ಡೇಟ್ ಇಲ್ಲಿ ಬಂದು ಅಭಿಷೇಕ ಮಾಡಿಸ್ತಾರೆ. ನಾವೇನು ಪಂಚಾಮೃತ ಅಭಿಷೇಕ ಪದಾರ್ಥ ಇಟ್ಕೊಂಡಿರ್ತೀವಿ ಅದನ್ನೆಲ್ಲ ಫಸ್ಟು ಶುದ್ಧಿ ಮಾಡ್ಕೊಳ್ತೀವಿ, ಪುಣ್ಯ ಅಂತ ಹೇಳ್ತೀವಿ. ನಮ್ಗೆ ಇಲ್ಲೇನು ವ್ಯವಸ್ಥೆ ಇಲ್ಲ ಅಂತ ಒಂದಿನ ಮುಂಚಿತವಾಗಿ ಫೋನ್ ಮಾಡಿದರೆ ಆ ಕಳಿಸ್ತೈತೆ ಶುದ್ಧೋದಕನ ಸಪ್ರೇಟಾಗಿ ತೆಗೆದಿರ್ತೀವಿ. ನಿಮ್ಮ ಮನೇಲೇ ಸ್ನಾನ ಮಾಡ್ಕೊಂಡು ಬರಬೇಕು, ಉಪವಾಸದಲ್ಲಿ ಬರಬೇಕು. ಇಲ್ಲಿ ಬಂದ ಶುದ್ಧೋದಕನ ಪ್ರೋಕ್ಷಣೆ ಮಾಡಿಸ್ಕೊಂಡು ಗಡಗಂಬ ಸೇರಿಸಿ ಪ್ರಾಕಾರ ಸುತ್ತ ನಲವತ್ತೆಂಟು ಪ್ರದಕ್ಷಿಣೆ ಅಂದರೆ ಮಂಡಲ ಪ್ರದಕ್ಷಿಣೆ ಮಾಡ್ಕೊಂಡು ಹೋಗೋದು. ಆರ ಅವರ ಹರಕೆ ಇಡೇ ಮಿಟ್ ಬಂದು ಇಲ್ಲಿ ಅಭಿಷೇಕ ಮಾಡಿಸೋದು ಆ ರೀತಿ. ಆ ವರವನ್ನು ಕೊಡ್ತಕ್ಕಂಥದ್ದು ಅಭಯಸ್ಥ ಬಲಗೈಲಿ ಶಂಕರ, ಅದಕ್ಕೋಸ್ಕರ ವರದ. ಯೋಗ ಮುದ್ರಲ್ಲಿ ಕೂತಿದ್ದಾರೆ. ಯೋಗ ಭೋಗ ಅಂತ ಹೇಳಿದರೆ ತಿಂಗಳಲ್ಲಿ ಇಪ್ಪತ್ತಿಂದ ಇಪ್ಪತ್ತೈದು ದಿನ ಅಭಿಷೇಕ ಆಗುತ್ತೆ. ಅಂದರೆ ಹರಕೆ ಡೇಟವರೇ ಇಲ್ಲಿ ಬಂದು ಅಭಿಷೇಕ ಮಾಡಿಸ್ತಾರೆ. ಅಭಿಷೇಕ ಮಾಡಿಸಿ ಏನಾರು ಪ್ರಸಾದ ಮಾಡಿಸ್ತಾರೆ, ಬಿಸಿಬೇಳೆ ಅಥವಾ ಸಕ್ಕರೆ ಪೊಂಗಲು, ದದ್ಯೋದ ಅಂದರೆ ಮೊಸರನ್ನೋ, ಪುಳಿಯೋಗರೆನೋ, ಊಟದ ವ್ಯವಸ್ಥೆನೋ, ಈ ಥರ ಡಿಲಿಷಿಯಸ್ ಫುಡ್. ನರಸಿಂಹ ಇಪ್ಪತ್ತೈದು ಸಾವಿರ ಅಭಿಷೇಕ, ಇಪ್ಪತ್ತೈದು ಸಾವಿರ ಡಿಲಿಷಿಯಸ್ ಫುಡ್ ಇರುತ್ತೆ. ಅದಕ್ಕೋಸ್ಕರ ಭೋಗ ನರಸಿಂಹ ಅಂತ ಹೇಳಿ ಲಕ್ಷ್ಮೀ ವರದ ಯೋಗ ಭೋಗ. ಇದು ಹೆಚ್ಚು ಕಮ್ಮಿ ಎಂಟುನೂರು ಮೈನಸ್ ದೇವಸ್ಥಾನ. ಇದು ಹೊಯ್ಸಳ ಕಾಲದ್ದು, ಶಾಂತಲೆ ರಿನಿವೇಟ್ ಮಾಡಿದ ಟೆಂಪಲ್ಲು, ಅದಕ್ಕೋಸ್ಕರ ಶಾಂತಿಗ್ರಾಮ ಅಂತ ಹೆಸರು ಬಂದಿರೋದು. ಮತ್ತು ಹೊಯ್ಸಳ ಅವ್ರ ಮಂದಿಯವರೇ ನರಸಿಂಹರು, ಅದಕ್ಕೋಸ್ಕರ ಹಾಸನ ಜಿಲ್ಲೆ ನರಸಿಂಹರು ಜಾಸ್ತಿ ಇದ್ದಾರೆ. ಆ ಕಡೆ ಹೋದ್ರೆ ಗೊರೂರು ಅರಕಲ್ಗೂಡು, ಈ ಕಡೆ ಬಂದರೆ ಹೊಳೆ ನರಸೀಪುರ, ಈ ಕಡೆ ಬಂದರೆ ಬೆಳವಾಡಿ ಜಾವಗಲ್ಲು, ಈ ಕಡೆ ಬಂದರೆ ನುಗ್ಗೇಹಳ್ಳಿ, ಈ ಕಡೆ ಬಂದರೆ ಅರಸೀಕೆರೆ ತಹಾರ್ನಲ್ಲಿ, ಈ ಕಡೆ ಹೋದರೆ ದುದ್ದುದತ್ತ ಅಟ್ಟಾವರ ಮುದಿಗೆರೆ. ಹಾಸನ ಜಿಲ್ಲೆಯಲ್ಲಿ ಇಷ್ಟು ಚಿಕ್ಕ ಮೂರ್ತಿ ಇರೋದು, ಪ್ಲಸ್ ಬಲಗೈ ಶಂಕರದೇ ವಿಶೇಷ. ಅದರಲ್ಲೂ ಒಂದೊಂದು ದಿನ ಎರಡು ಮೂರು ಅಭಿಷೇಕ ಆಗಿ ತಿಂಗಳು ಕಮ್ಮಿ ಅಂದರೂ ಎಪ್ಪತ್ತೈದು ಅಭಿಷೇಕ ಆಗುತ್ತೆ. ಮತ್ತು ಈ ಬಾಗಿಲು ಮುಂದ್ಗಡೆ ಸೀಲಿಂಗಲ್ಲಿ ನವನರಸಿಂಹರಿದ್ದಾರೆ, ಒಂಬತ್ತು ನರಸಿಂಹರು ಕೆತ್ತನೆ ಮಾಡಿದ್ದಾರೆ. ಅದು ಕಡಪ ಜಿಲ್ಲೆ ಅಹೋಬಲದಲ್ಲಿದೆ. ಅಹೋಬಲಕ್ಕೆ ಯಾರ್ಯಾರು ಹೋಗೋಕ್ಕಾಗಲ್ಲ ಅವರೆಲ್ಲ ಬಂದು ಇಲ್ಲೇ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅದೊಂದು ವಿಶೇಷ. ಪ್ಲಸ್ ಬಲಗೈ ಶಂಕರ್ ವಿಶೇಷ. ಮತ್ತು ಹಾಸನ ಜಿಲ್ಲೆಯಲ್ಲಿ ಇಷ್ಟು ಚಿಕ್ಕ ಮೂರ್ತಿ ಅದಿಲ್ಲ ಒಂದೇ ಕಡೆ, ಅದೊಂದು ವಿಶೇಷ.
ಇದು ಯೋಗ ನರಸಿಂಹನಾ?
ಇಲ್ಲಿ ಈ ಕಡೆ ಈ ಕಡೆ ಸೈಡು ಮಧ್ಯದ ನೋಡಿ ಇಲ್ಲಿ ಇಲ್ಲಿ ಹಾಂ, ಯೋಗ ನರಸಿಂಹ ಕಾರ್ನರು, ಡೈಲಿ ಡಿಲಿಷಿಯಸ್ ಫುಡ್ ಭೋಗ ನರಸಿಂಹ, ಉಗ್ರ ನರಸಿಂಹ, ಹಿರಣ್ಯಕಶಿಪು ಸಂಹಾರ ಮಾಡ್ತಾ ಇರೋದು.
ಅದೇ ಗೊತ್ತಾಯ್ತು ಇದು. ಹಾಂ ಹಾಂ ಓಕೆ. ಹಾಂ ಹಾಂ
ಇದಕ್ಕಲ್ಲಿ ಪಾವನ ನರಸಿಂಹ ಅಂತ ಹೇಳ್ತಾರೆ. ಅಂದರೆ ಸ್ವಾಮಿ ಪಾದ ಕೆಳಗಡೆ ಇದೆ, ಬೆಟ್ಟದ ಮೇಲೆ ಸ್ವಾಮಿ ಇದ್ದಾರೆ ಅಹೋಬಲದಲ್ಲಿ. ಅಲ್ಲಿ ಕೆಳಗಡೆ ಬಲಿ ಎಲ್ಲ ಕೊಡ್ತಾರೆ ಪಾದಕ್ಕೆ, ಮೇಲ್ಕೋಕೆ ಯಾರು ಇಷ್ಟಪಡಲ್ಲ.
ಹ್ಞೂ ಹ್ಞೂ
ಎಂಟು ಸೇವೆ ಮಾಡ್ಕೊಂಡು ಒಂದು ಸೇವೆಗೆ ಇಲ್ಲಿಗೆ ಬರ್ತಾರೆ.
ಓಕೆ.
ಕಾರ್ನರ್ದು ಜ್ವಾಲಾ ನರಸಿಂಹ ನಾಲ್ಕು, ಪಕ್ಕದ ಮಧ್ಯದ ಕಡೆದು ಐದನೇದು ಕರಾಳ ನರಸಿಂಹ.
ಓಕೆ.
ಕರಾಳ ನರಸಿಂಹ ಅಂತ ಹೇಳಿದ್ರೆ ಅಲ್ಲಿ ಒಂದು ದೇವಸ್ಥಾನದಲ್ಲಿ ಒಳಗಡೆ ಲೈಟ್ ಇರಲ್ಲ, ಬರೀ ದೀಪದಲ್ಲೇ ದರ್ಶನ ಮಾಡಬೇಕು. ಕರಾಳ ಅಂದರೆ ಕತ್ಲೆ ಅಂತ ಹೇಳಿ.
ಹಾಂ ಹಾಂ ಕರಾಳ ನರಸಿಂಹ,
ಕಾ ಆ ಕಡೆ ಕಾರ್ನರು ಹಿರಣ್ಯ, ಇದು ಹಿರಣ್ಯ ನರಸಿಂಹ, ಮುಖಂಭವನ ಹಿರಣ್ಯ ಅರ್ಥಾತ್ ಹಿರಣ್ಯ ನರಸಿಂಹ.
ಹಿರಣ್ಯ ನರಸಿಂಹ, ಓಕೆ.
ಎಂಟು ಏಳು ಏಳು ಎಂಟನೇದು ಬಲಗೈಲಿ ಶಂಕರಕ್ಕೆ ವರದಾ ನರಸಿಂಹ.
ಇದು ವರದ ನರಸಿಂಹ.
ಏಳನೇದು.
ಹಾಂ,
ಎಂಟನೇದು ಬಲಗೈಲಿ ಶಂಕರಕ್ಕೆ ವರದಾ ನರಸಿಂಹ. ಕಾರ್ನರ್ ಕಾರ್ನರ್ ಮಧ್ಯದಲ್ಲಿ ತೊಡೆ ಮೇಲೆ ಲಕ್ಷ್ಮೀ ಕೂತಿಳೆ, ಲಕ್ಷ್ಮೀ ನರಸಿಂಹ.
ಗೊತ್ತಾಯ್ತು ಗೊತ್ತಾಯ್ತು. ಇದು ಲಕ್ಷ್ಮೀ ನರಸಿಂಹ.
ಹಾಂ ಹೌದು, ಮಧ್ಯ ಒಂಬತ್ತು ನವ ನರಸಿಂಹ.
ಒಟ್ಟು ಒಂಬತ್ತು ನರಸಿಂಹ.
ಉಗ್ರಲೋಚನಾಯ ಮಾವು ರೌದ್ರಾಯ ಮಾವು ಸರ್ವಾದ್ಭುತಾಯ ಮಾವು ಶ್ರೀಮತೆ ಮಾವು ಯುಗಲಂದಾಯ ಮಾವು ತ್ರಿವಿಕ್ರಮಾಯ ಮಾವು ಹರಯೇ ಮಾವು ಕೋಲಾಹಲಾಯ ಮಾವು ಚಕ್ರಣಾಯ ಮಾವು ವಿಜಯಾಯ ಮಾವು ಜಯವರ್ಧನಾಯ ಮಾವು ಪಂಚನಾಯ ಮಾವು ಬ್ರಹ್ಮಣಾಯ ಮಾವು ಘೋರಾಯ ಮಾವು ಘೋರ ವಿಕ್ರಮಾಯ ಮಾವು ಜ್ವಾಲಮುಖಾಯ ಮಾವು ಜ್ವಾಲಮಲ್ಯಾಯ ಮಾವು ಮಹಾಜ್ವಾಲಾಯ ಮಾವು ಮಹಾಕೃಪಾಯ ಮಾವು ತಿಲಾಕ್ಷಾಯ ಮಾವು ಸಹಸ್ರಕ್ಷಾಯ ಮಾವು ದರ್ಕ್ಷಾಯ ಮಾವು ಧ್ರುವಾಗುಂಸಮಿಂದತೆ ವಿಷ್ಣೋರ್ಯತ್ ಪರಮಂ ಪದಂ ಸುತಾಕ್ಷಂ ಪವಿತ್ರೇಣ ಭೂತಾ ಸೂರ್ಯಸ್ಯ ರಶ್ಮಿಭಿಃ.
ಬರುವಂಥವ್ರು ವೆಹಿಕಲಲ್ಲಿ ಬರೋರು Location ಹಾಕಿದರೆ ಬರ್ತಾರೆ, ಬಸ್ಸಲ್ಲಿ ಬರೋರು ಹೇಗೆ?
ಬಸ್ಸಲ್ಲಿ ಬರ್ತಕ್ಕಂಥವ್ರಿಗೆ, ಹಾಸನದಿಂದ ಹೊರಡ್ತಕ್ಕಂಥವ್ರಿಗೆ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಪ್ರತಿ ಬೆಂಗಳೂರಿಗೆ ಹೋಗ್ತಕ್ಕಂಥ ಐದು ನಿಮಿಷಕ್ಕೆ ಒಂದು ಬಸ್ ಇದೆ. ಎಲ್ಲವೂ ಕೂಡ ಇಲ್ಲಿ ನಿಲ್ ನಿಲುಗಡೆ ಇದೆ.
ಶಾಂತಿಗ್ರಾಮದಲ್ಲಿ ಸ್ಟಾಪ್ ಕೊಡ್ತಾರೆ, ಅಲ್ಲಿಂದ ವಾಕಬಲ್ ಬರ್ಬೋದು.
ಶಾಂತಿಗ್ರಾಮದಲ್ಲಿ ನಿಲುಗಡೆ ಇದೆ. ಬೆಂಗಳೂರಿನಿಂದ ವಾಕಬಲ್ ಬರ್ಬೋದು, ಪಕ್ಕನೇ ನೂರು ಮೀಟರ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬೆಂಗಳೂರಿನಿಂದ ಬರ್ತಕ್ಕಂಥವ್ರು ಚನ್ನರಾಯಪಟ್ಟಣವನ್ನು ಬಿಟ್ಟರೆ ಅಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ಕ್ರಮಿಸಿದರೆ ಹಾಸನ ಸಿಗುವ ಮುನ್ನ ಹದಿನಾಲ್ಕು ಕಿಲೋಮೀಟರ್ ಹಿಂದೆ ಪ್ರತಿ ಬಸ್ಸು ಕೂಡ ನಿಲುಗಡೆ ಇದೆ.
ಅಂದರೆ ಬೆಂಗಳೂರಿಂದ ಬರ್ತಕ್ಕಂಥವ್ರು ಹಾಸನ ಬಸ್ ಹತ್ತಿದ್ರೆ ಶಾಂತಿಗ್ರಾಮ ಸ್ಟಾಪಲ್ಲಿ ಇಳಿದು ದರ್ಶನ ಮಾಡ್ಬೋದು.
ಅಲ್ಲಿಂದ ಬರ್ಬೋದು. ಶಾಂತಿಗ್ರಾಮ ಶಾಂತಿಗ್ರಾಮ ಸ್ಟಾಪ್ ಇರುತ್ತೆ, ಪ್ರತಿ ಬಸ್ಸು ಸ್ಟಾಪ್ ಇದೆ, ಅಲ್ಲಿ ನಿಲ್ಲಿಸ್ತಾರೆ.
ಹ್ಞೂ
ಪ್ರ
ನೋಡಿ, ಮಂಗಳವಾರ ನರಸಿಂಹನ ವಾರ. ಇವತ್ತು ನಾನು ಸೋಮವಾರ ಬಂದಿದ್ದೀನಿ, ಜನ ಕಮ್ಮಿ ಇದ್ದಾರೆ. ನಾಳೆ ತುಂಬ ಜನ ಐದು ಗಂಟೆಯಿಂದ ಪ್ರದಕ್ಷಿಣೆ, ಅಂದರೆ ಮಂಡಲ ಪ್ರದಕ್ಷಿಣೆ ಮಾಡುವಂಥವ್ರು ನಲವತ್ತೆಂಟು ಪ್ರದಕ್ಷಿಣೆ ಗರ್ಭ ಗುಡಿಯ ಹಾಗೆ ಗರುಡಗಂಬ ಸೇರಿಸಿ ನಲವತ್ತೆಂಟು ಪ್ರದಕ್ಷಿಣೆ ಮಾಡುವಂಥದ್ದು. ಇಲ್ಲಿ ನೀವು ಆ ಹರಕೆ ಮಾಡಬೇಕಾದ್ರೆ ಇಲ್ಲಿಗೊಂದು ಪದ್ಧತಿ ಇದೆ. ಇಲ್ಲಿ ಬಂದು ಅವ್ರನ್ನ ಕೇಳಿದರೆ ಹೇಳ್ತಾರೆ. ನಾನು ಅವ್ರ ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೂಡ ಹಾಕಿರ್ತೀನಿ. ಬಂದು ಇಲ್ಲಿ ಮಡಿಯಿಂದ ಇಲ್ಲಿ ನಿಮ್ಮ ನಿವೇದನೆಯನ್ನು ಸ್ವಾಮಿಗೆ ಮಾಡುವಂಥದ್ದು. ಗರುಡಗಂಬ ಏನಿದೆ ಬಲಭಾಗದಲ್ಲಿ ನಿಂತು ಸ್ವಾಮಿ ಹತ್ರ ಕೇಳಿ ಆಮೇಲೆ ಮಂಡಲ ಪ್ರದಕ್ಷಿಣೆ ಮಾಡುವಂಥದ್ದು. ಸ್ನೇಹಿತರೆ ನೋಡಿ, ಕರ್ನಾಟಕ ಸರ್ಕಾರದಿಂದ ಹಾಕಿರುವಂಥದ್ದು ಶ್ರೀ ಯೋಗ ನರಸಿಂಹ ದೇವಾಲಯ, ಶಾಂತಿಗ್ರಾಮ, ಹಾಸನ. ನರಸಿಂಹ ದೇವಾಲಯದಲ್ಲಿ ಗರ್ಭಗೃಹ, ಸುಖಾನಾಸಿ, ನವರಂಗ ಮತ್ತು ಮುಖಮಂಟಪಗಳಿವೆ. ಇಲ್ಲಿಯ ಮೂಲ ವಿಗ್ರಹ ಯೋಗ ನರಸಿಂಹ ದೇವಾಲಯ ಸೂಕ್ಷ್ಮ ಕುಸೂರಿ ಕೆಲಸದಿಂದ ಕೂಡಿದೆ. ಗರ್ಭಗೃಹದ ಮತ್ತು ಸುಖನಾಸಿನಿಯ ಮೇಲ್ಛಾವಣಿಗಳಲ್ಲಿ ಒಂದೊಂದು ಭುವನೇಶ್ವರಿಗಳಿವೆ. ಹೊರಗೋಡೆಗಳಲ್ಲಿ ಕೆತ್ತನೆ ಕೆಲಸ ಕಂಡುಬರುತ್ತದೆ. ಮುಖಮಂಟಪದ ಮೇಲ್ಛಾವಣಿಯ ಮಧ್ಯದಲ್ಲಿ ಲಕ್ಷ್ಮೀ ನರಸಿಂಹ ವಿಗ್ರಹ, ಅದರ ಸುತ್ತಲ ಸುತ್ತಲೂ ಇತರ ಎಂಟು ಮೂರ್ತಿಗಳು ಇವೆ. ಈ ದೇವಾಲಯದ ಉಲ್ಲೇಖನವಿರುವ ಆರು ಶಾಸನಗಳಿವೆ. ನೋಡಿ, ಇದನ್ನ ಸುರಕ್ಷಿತ ಪ್ರಾಚೀನ ಸ್ಮಾರಕ ಅಂತ ಹೇಳಿ ಪ್ರೊಟೆಕ್ಟೆಡ್ ಏನ್ಷಿಯಂಟ್ ಮಾನ್ಯುಮೆಂಟ್ ಅಂತ ಕೂಡ ಡಿಕ್ಲೇರ್ ಮಾಡಿದ್ದಾರೆ ಕರ್ನಾಟಕ ಸರ್ಕಾರದವರು.